ಇವತ್ತು ಕೇಂದ್ರದಲ್ಲಿ ಬಜೆಟನ್ನು ಕೇಂದ್ರ ಸಚಿವೆಯಾಗಿರುವಂಥ ನಿರ್ಮಲಾ ಸೀತಾರಾಮನ್ ಅವರು ಎಂಟನೇ ಬಾರಿಗೆ ಒಂದು ಯಶಸ್ವಿ ಬಜೆಟನ್ನು ಮಂಡನೆ ಮಾಡಲಿದ್ದಾರೆ. ದೇಶದ ಎಲ್ಲ ರಾಜ್ಯಗಳು ಮತ್ತು ಎಲ್ಲ ಇಲಾಖೆಗಳಿಗೆ ಸಂಬಂಧಪಟ್ಟಂತ ಸರ್ವತೋಮುಖ ಅಭಿವೃದ್ಧಿಗಾಗಿ ಅವರು ಬಜೆಟನ್ನು ಮಂಡಿಸುವಂತ ನಿರೀಕ್ಷೆ ಇದೆ. ಇದರ ಜೊತೆಗೆ ನಮ್ಮವರಾಗಿರುವಂಥ ಕೇಂದ್ರದ ಸಚಿವರು ಪ್ರಹ್ಲಾದ್ ಜೋಶಿ ಅವರು ಸಹಿತ ಈ ಭಾಗದಲ್ಲಿ ಏನೇನಾಗಬೇಕು, ಎಲ್ಲ ಸೆಕ್ಟರ್ಗಳಿಗೆ ರಾಜ್ಯದ ಮತ್ತು ಈ ಭಾಗದ ಉತ್ತರ ಕರ್ನಾಟಕ ಭಾಗದ ಮತ್ತು ವಿಶೇಷವಾಗಿ ಹುಬ್ಬಳ್ಳಿ ಧಾರವಾಡದಲ್ಲಿ ಹೊಸದಾಗಿ ಬಜೆಟ್ದಲ್ಲಿ ಸೇರಿಸುವಂಥ ಎಲ್ಲ ಲಕ್ಷಣಗಳಿದೆ. ಇದರಿಂದ ಒಂದು ಕೇಂದ್ರದಲ್ಲಿ ಈ ಬಜೆಟ್ಟಿನ ಮಂಡನೆಯಾದ ನಂತರ ಒಂದು ಜಿಡಿಪಿ ದೇಶದಲ್ಲಿ ಅತಿ ಹೆಚ್ಚು ಆಗುವಂಥ ನಿರೀಕ್ಷೆ ಇದೆ. ಇನ್ನೊಂದು, ನಾವು ಪ್ರಹ್ಲಾದ್ ಜೋಶಿ ಅವರಿಗೆ ಕಬ್ಬು ಬೆಳೆಗಾರರ ವತಿಯಿಂದ ಮತ್ತು ಕಬ್ಬಿನ ಕಾರ್ಖಾನೆಯವರ ಹಾಗೂ ಬ್ಯಾಂಕ್ಗಳ ಪರವಾಗಿ ಅಭಿನಂದನೆ ಸಲ್ಲಿಸಬೇಕಾಗುತ್ತೆ. ಪ್ರಹ್ಲಾದ್ ಜೋಶಿ ಅವರು ಕಳೆದ ಐದು ವರ್ಷಗಳಿಂದ ರೈತರ ಎಫ್ಆರ್ಪಿ ಬೆಲೆಯನ್ನು, ಕಬ್ಬಿನ ಬೆಲೆಯನ್ನು ಹೆಚ್ಚನ್ನು ಹೆಚ್ಚಳವನ್ನಾಗಿ ಮಾಡಿದರು. ಅದಕ್ಕೆ ಸೀಮಿತವಾಗಿ ಸಕ್ಕರೆ ರೇಟನ್ನು ಮತ್ತು ಇಥನಾಲ್ ರೇಟನ್ನು ಏರಿಕೆಯನ್ನು ಮಾಡಿರಲಿಲ್ಲ. ಒಂದೇ ಸೈಡ್ ಆಗಿರುವುದರಿಂದ ನಮ್ಮ ಎಲ್ಲ ಕಾರ್ಖಾನೆಗಳ ಮಾಲೀಕರು ಮತ್ತು ರೈತ ಸಂಘದ ಮುಖಂಡರು ಕೂಡ ಅವರಿಗೆ ಮನವಿಯನ್ನು ಮಾಡಿದಾಗ ಆ ಮನವಿಗೆ ಸ್ಪಂದನವನ್ನು ಮಾಡಿ ಹತ್ತು ಲಕ್ಷ ಟನ್ ಸಕ್ಕರೆಯನ್ನು ಎಕ್ಸ್ಪೋರ್ಟ್ ಮಾಡೋದ್ರ ಮುಖಾಂತರ ಕೇವಲ ಹದಿನೈದು ದಿವಸದಲ್ಲಿ ಮೂವತ್ಮೂರು ಮೂವತ್ನಾಲ್ಕು ರೂಪಾಯಿ ಪರ್ ಕೆಜಿ ಇರುವಂತಹ ಸಕ್ಕರೆ ಇವತ್ತು ಮೂವತ್ತಾರು ರೂಪಾಯಿಗೆ ಬಂದಿರುವಂತದ್ದು ಒಂದು ಸಕ್ಕರೆ ಕಾರ್ಖಾನೆಯವರಿಗೆ ಮತ್ತು ರೈತರಿಗೆ ಒಂದು ನೆಮ್ಮದಿ ತರುವಂತದ್ದಾಗಿದೆ. ಒಟ್ಟು ದೇಶದ ನೂರ ನಲವತ್ತು ಕೋಟಿ ಜನರಲ್ಲಿ ಅಂದಾಜು ಹನ್ನೊಂದು ಕೋಟಿ ಜನ ಕಬ್ಬು ಬೆಳೆಯುವ ರೈತರಿದ್ದಾರೆ. ಈಗ ಸಕ್ಕರೆ ಕಾರ್ಖಾನೆಗಳು ನಷ್ಟದಲ್ಲಿ ಬಂದರೆ ರೈತರಿಗೂ ಸಹಿತ ಒಂದು ನಷ್ಟ ಆಗ್ತಾ ಇದೆ. ಇದನ್ನ ಅರಿತು ಒಂದು ಎಂಎಸ್ಪಿ ರೇಟನ್ನು ಹೆಚ್ಚಳ ಮಾಡುವಂಥದ್ದು ಮತ್ತು ಕಬ್ಬಿನಿಂದ ಬರ್ತಿರುವಂತಹ ಸಿರಪ್ದಿಂದ ಇಥನಾಲ್ ಮಾಡುವಂತದಕ್ಕೆ ಬ್ಯಾನ್ ಮಾಡಿದ್ರು. ನಾವೆಲ್ಲರೂ ಸೇರಿ ಮನವಿ ಮಾಡಿದಾಗ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಅದಕ್ಕೆ ಮತ್ತೆ ಮರು ಚಾಲನೆಯನ್ನು ಕೊಟ್ಟು ಇವತ್ತು ಇಥನಾಲ್ ತಯಾರು ಮಾಡುವಂಥ ಘಟಕಕ್ಕೆ ಒಂದು ಅನುಮತಿಯನ್ನು ಕೊಟ್ಟಿದ್ದಾರೆ. ಇದರ ಸಲುವಾಗಿ ಕೇಂದ್ರದ ಪೆಟ್ರೋಲಿಯಂ ಮಿನಿಸ್ಟರ್ ಸಹಿತ ನಮ್ಮ ಫ್ಯಾಕ್ಟರಿಗಳಲ್ಲಿ ಏನು ವೇಸ್ಟ್ ಬರ್ತಾ ಇದೆ, ವೇಸ್ಟ್ ವೆಲ್ತ್, ಅದನ್ನು ಸದುಪಯೋಗ ಪಡಿಸುವಂದು ಸಿ ಎನ್ ಜಿ ಮಾಡುವಂಥದ್ರ ಕಡೆ ಪ್ರತಿಯೊಂದು ಯೂನಿಟ್ಗೆ ಹತ್ತು ಕೋಟಿ ರೂಪಾಯಿ ಅವರಿಗೆ ಒಂದು ಸಬ್ಸಿಡಿಯನ್ನು ಕೊಡುವಂಥದ್ದು ಹೊಸ ಸ್ಕೀಮ್ ಅನ್ನ ಜಾರಿಗೆ ತಂದಿದ್ದಾರೆ. ಇದಕ್ಕೆ ಹೆಚ್ಚಿನ ಪರಿಶ್ರಮ ಪ್ರಹ್ಲಾದ್ ಜೋಶಿ ಅವರದ್ದು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಒಟ್ಟಾರೆ ಬರುವಂತಹ ಹತ್ತು ವರ್ಷಗಳ ಅವಧಿಯಲ್ಲಿ ಇವತ್ತಿನ ಯಾವುದೇ ಡೀಸೆಲ್ ಮತ್ತು ಪೆಟ್ರೋಲ್ಗಳ ಎಂಜಿನ್ಗಳು ಇರುವುದಿಲ್ಲ. ಇವತ್ತು ನಾ ಹೇಳ್ತಾ ಇರುವಂತದ್ದು ನಮ್ಮದೇ ಇರ್ಬೋದು, ಬರುವಂತಹ ದಿವಸಗಳಲ್ಲಿ ನಮ್ಮದೇ ಆಗಿರುವಂತಹ ಇಥನಾಲ್ ಮತ್ತು C N G electrical vehicle ಈ ದೇಶದಲ್ಲಿ ಇರ್ತಾ ಇದೆ ಅನ್ನುವಂಥದ್ದನ್ನು ನಾವು ಹೆಮ್ಮೆಯಿಂದ ಹೇಳ್ಬೋದು. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿ ಅವರು ಸಹಿತ ಆತ್ಮನಿರ್ಭರ್ ಭಾರತದಲ್ಲಿ ನಮ್ಮ ದೇಶದಲ್ಲಿ ತಯಾರಾಗುವಂತಹ ವಸ್ತುಗಳಿಂದನೇ ನಾವು ಬದುಕಬೇಕು ಅನ್ನುವಂಥದ್ದನ್ನ ಏನು ಅವ್ರ ಮೇಲಿನ ಮೇಲೆ ಹೇಳ್ತಾ ಇರ್ತಾರೆ. ಅದ್ರ ಸಲುವಾಗಿ ಈಗಾಗಲೇ ಇಪ್ಪತ್ತು ಪರ್ಸೆಂಟ್ದಷ್ಟು ನಾವು ಆಯಿಲ್ಗಳನ್ನು ಇಂಪೋರ್ಟ್ ಮಾಡ್ತಾ ಇದ್ದೀವಿ. ಆಯಿಲ್ ಇಂಪೋರ್ಟ್ ಮಾಡ್ಕೊಳ್ಳುವಂಥದ್ರಲ್ಲಿ ಕಬ್ಬಿನಿಂದ ಮತ್ತು ಗೋವಿನ ಜೋಳ, ಮೆಕ್ಕೆಜೋಳ ಮತ್ತು ಅಕ್ಕಿಯಿಂದ ನಾವು ಪೆಟ್ರೋಲ್ ಅನ್ನು ತಯಾರು ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಬರುವ ಮುಂದಿನ ವರ್ಷದಿಂದ ವಿಮಾನಗಳಿಗೂ ಸಹಿತ ಐದು ಪರ್ಸೆಂಟ್ದಷ್ಟು ಇಥನಾಲ್ ಅನ್ನ ನಮ್ಮ ದೇಶದಲ್ಲಿ ನಮ್ಮ ಹೊಲದಲ್ಲಿ ಬೆಳೆದಿರುವಂತಹ ಉತ್ಪನ್ನಗಳನ್ನು ಉಪಯೋಗ ಮಾಡಿಕೊಂಡು ಆ ವಿಮಾನಗಳಿಗೆ ಪೆಟ್ರೋಲ್ ಅನ್ನು ಕೊಡುವಂತ ವ್ಯವಸ್ಥೆ ಒಂದು ಹೊಸ ಕೈಗಾರಿಕಾ ನೀತಿ, ಹೊಸ ಇಥನಾಲ್ ನೀತಿ, ಬಯೋ ನೀತಿಯನ್ನು ಇವರು ತರ್ತಾ ಇದ್ದಾರೆ. ಇದ್ರ ಜೊತೆಗೆ ಇನ್ನೊಂದು ಸಂತೋಷದ ವಿಷಯ ಅಂದ್ರೆ, ಇಡೀ ಜಗತ್ತಿನಲ್ಲಿ ಪ್ಲಾಸ್ಟಿಕ್ ಅನ್ನ ಬ್ಯಾನ್ ಮಾಡಿದ್ದಾರೆ. ಆ ಪ್ಲಾಸ್ಟಿಕ್ಗೆ ಸಬ್ಸ್ಟಿಟ್ಯೂಟ್ ಆಗಿ ಬಯೋಪ್ಲಾಸ್ಟಿಕ್ ಅಂತ ತಯಾರು ಮಾಡುವಂತದ್ದು ಇವತ್ತು ನಮ್ಮ ಕಬ್ಬಿನ ಹಾಲಿನಿಂದ, ಸಕ್ಕರೆಯಿಂದ ಮತ್ತು ಮೆಕ್ಕೆಜೋಳ ಹಾಗೂ ಅಕ್ಕಿಯಿಂದ ತಯಾರು ಮಾಡುವಂತದ್ದನ್ನು ಮಾಡಿ ನಾವು ಬಯೋಪ್ಲಾಸ್ಟಿಕ್ ಅನ್ನು ಉಪಯೋಗ ಮಾಡ್ತಾ ಇದ್ದೀವಿ. ಈಗಾಗಲೇ ಟ್ರಯಲ್ದಲ್ಲಿ ಎಲ್ಲ ಯಶಸ್ವಿಯಾಗಿದೆ. ನಮ್ಮ ನಿರಾಣಿ ಗ್ರೂಪ್ ಸಹಿತ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಬಯೋಪ್ಲಾಸ್ಟಿಕ್ ಅನ್ನ ನಾವು ತಯಾರು ಮಾಡ್ತಾ ಇದ್ದೇವೆ.
ಸರ್, ಇವತ್ತು ಬಜೆಟ್ ಬಗ್ಗೆ ನಾವು ಇನ್ನು ಕೇಳಿದ್ದೇ ಕೊಟ್ಟಿಲ್ಲ, ನಾವೇನು ನಿರೀಕ್ಷೆ ಮಾಡಬೇಕು ಅಂತ ಕೇಳ್ತಾರೆ ಕಾಂಗ್ರೆಸ್ ನಾಯಕರು.
ಎಲ್ಲ ಅವ್ರು ಕೇಳಿದಲ್ಲ, ಇವತ್ತು ಬಜೆಟ್ ಆಗೋಕ್ಕಿಂತ ಕೂಸು ಹುಟ್ಟೋಕ್ಕಿಂತ ಮೊದಲೇ ಕುಲ ಹೊಲಿಸಿದಂಗೆ ಅವರು ಅವ್ರು ನೋಡು ಕಣ್ಣನ್ನೇ ಕಾಮಾಲೆ ಕಣ್ಣಿನಿಂದ ನೋಡ್ತಾ ಇದ್ದಾರೆ. ಪೂರ್ತಿ ಬಜೆಟ್ ಮುಗಿಲಿ, ಬಜೆಟ್ ಮುಗಿದಾಗ ಅವ್ರಿಗೇನು ಅದರಲ್ಲಿ ಏನು ಅಡಕ ಅಂಶಗಳು ಅಡಕವಾಗಿದೆ ಅನ್ನೋದು ಗೊತ್ತಾಗ್ತದೆ. ಅವಾಗ ಅವ್ರು ಮಾತಾಡಿದ್ರೆ ನಡೀತದೆ.
ಸರ್, ಈಗ ಪಕ್ಷದ ವಿಚಾರಕ್ಕೆ ಬಂದಾಗ ಏನ್ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದಾವೆ, ಮತ್ತೆ ಕಿತ್ತಾಟದ ಆ, ಕ್ಕೆ ತೆರೆ ಬೀಳೋ ಲಕ್ಷಣಗಳು ಕಾಣ್ತಾ ಇಲ್ಲ.
ನೋಡಿ, ಭಾರತೀಯ ಜನತಾ ಪಾರ್ಟಿ ರಾಜ್ಯ ಬಿಜೆಪಿಯಲ್ಲಿ ಸ್ವಲ್ಪ ಗೊಂದಲ ಇರುವಂತದ್ದು ಸತ್ಯ. ಇವತ್ತು ಅವೆರಡೂಗಳನ್ನ ನಮ್ಮ ರಾಷ್ಟ್ರೀಯ ನಾಯಕರು ಮತ್ತು ಪರಿವಾರದ ಹಿರಿಯರು ಅತಿ ಸೂಕ್ಷ್ಮವಾಗಿ ಗಮನ ಗಮನಿಸಿದ್ದಾರೆ. ಅವಕ್ಕೆಲ್ಲವುಗಳನ್ನು ಕರೆದು ಒನ್ ಟು ಒನ್ ಆಗಿನೂ ಸಹಿತ ನಮ್ಮ ನಾಯಕರು ಮಾತಾಡಿದ್ದಾರೆ ಮತ್ತು ಈ ಗ್ರೂಪ್ ಆಗಿನೂ ಕರೆದು ಮಾತಾಡಿದ್ದಾರೆ. ಬರುವಂತ ಒಂದು ವಾರದ ಅವಧಿಯಲ್ಲಿ ಈ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಿ ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ಹೋಗುವಂತ ಸಾಧ್ಯತೆ ಇದೆ. ಇದರಿಂದ ಯಾವುದೇ ರೀತಿಯಿಂದ ಮುಂಬರುವಂತಹ ದಿವಸದಲ್ಲಿ ಗೊಂದಲಗಳು ಇರುವುದಿಲ್ಲ.
ರಾಜ್ಯಾಧ್ಯಕ್ಷರ ಚುನಾವಣೆಗೆ ಅಧ್ಯಕ್ಷರ ಚುನಾವಣೆ ಆಗ್ತದೆ.
ಅದನ್ನು ಮೇಲಿನಿಂದ ರಾಷ್ಟ್ರೀಯ ನಾಯಕರು ಅದನ್ನು ಸೂಕ್ತವಾಗಿರುವಂತಹ ಅಭ್ಯರ್ಥಿಯನ್ನು ಘೋಷಣೆ ಮಾಡ್ತಾರೆ. ಇದರಿಂದ ಯಾವುದೇ ರೀತಿಯಿಂದ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.